ನಮಸ್ಕಾರ ದಣಿ.
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು. ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು. ಮಾತಿನಲ್ಲಿ ವಿಷವಿಲ್ಲ, ಮಾಡಿದರೆ ಸುಳ್ಳಿಲ್ಲ, ನೀತಿಯಲ್ಲಿ ಬೆಳೆಯಿಲ್ಲ, ನೀತಿಯಲ್ಲಿ ಎರಡಿಲ್ಲ, ಮಾನ ಪ್ರಾಣ ನನ್ನ ದೇವರು. ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು.
ನಮಸ್ಕಾರ ದಣಿ.
ನಮಸ್ಕಾರ ರುದ್ರ. ಏನೋ ರುದ್ರ, ಊರಿನಲ್ಲಿ ಗದ್ದಲವೆದ್ದಿದೆಂತೆ, ಊರು ತುಂಬಾ ಸುದ್ದಿ ಕೂಡ ಹಬ್ಬಿದೆಂತೆ. ಈ ವಿಷಯ ನಿನಗೆ ಗೊತ್ತಾಗಲಿಲ್ಲವೇನು?
ಗೊತ್ತೈತ್ರಿ ದಣಿ, ಅದಕ್ಕಂತ ನಿಮ್ಮನ್ನು ಕಾಣಬೇಕಂತ ಬಂದಿದ್ದೇವೆ. ಊರ ಜನರು ಹೊರಗಡೆ ನಿಂತಿದ್ದಾರೆ. ಊರು ಬರಬರ್ತಾ ಬಹಳ ಹೊಲಸಾಕತೈತ್ರಿ ಅಪಾರ.
ಎಲ್ಲಿದ್ದಾನೆ ಅವನು? ಕರೆದುಕೊಂಡು ಬನ್ನಿ.
ಲೇ ನಾಗ್ಯ ಹನುಮ, ಅವನನ್ನು ಕರೆದುಕೊಂಡು ಬರ್ಲಿ.
ರುದ್ರ, ಇವನು ಊರಲ್ಲಿ ಏನು ತಪ್ಪು ಮಾಡಿದ್ದಾನೆ?
ಇವೇನಂತ ಹೇಳ್ಬೇಕ್ರಿ ದಣ್ಯರ, ಇವನು ಇನ್ನೊಮ್ಮೆ ಇದೇ ಊರಲ್ಲಿ ಕಳ್ಳತನ ಮಾಡಿದ್ನಂತೆ. ಜೋಳದ ಗೂಡಿಗೆ ಬೆಂಕಿ ಸಹ ಇಟ್ಟಿದ್ದಾನಂತೆ. ಅವತ್ತೇ ಇವನ ಕೈ ಕಾಲ ಮುರಿಬೋದಾಗಿತ್ತು. ಆದ್ರೆ ಇವನು ಮಾಡಿದ ತಪ್ಪಿಗೆ ನೀವು ದಂಡ ವಿಧಿಸಿ ಬಿಟ್ರಿ. ಇಷ್ಟು ಸಾಲದಂತ ತಿಳಿದು ಮತ್ತೆ ಏನು ಮಾಡ್ಯಾನ ಗೊತ್ತೈತೇನ್ರಿ ದಣ್ಯರ?
ರುದ್ರ, ಇವನು ಊರಲ್ಲಿ ಏನು ತಪ್ಪು ಮಾಡಿದ್ದಾನೆ?
ಆ ಕೆಂಚನ ಮಗಳು ಕೂಲಿ ಮಾಡಲು ತೋಟದ ಕಡೆಗೆ ಹೊರಟಾಗ ಅವಳ ಮೇಲೆ ಬಲಾತ್ಕಾರ ಮಾಡಲು ಪ್ರಯತ್ನಿಸಿದ್ದನಂತೆ ದಣಿಯರ ಇವನು.
ಹೌದೇನಲೇ ಕಾಳ?
ಇಲ್ಲ ದಣಿಯರೆಲ್ಲ ಸುಳ್ಳು ಹೇಳುತ್ತಾರೆ.
ಮುತ್ತು ಬಾಯಿ ಬಡವ, ನೀನು ಎಲ್ಲಿರುವಿ, ಎಲ್ಲಿ ನಿಂತು ಮಾತನಾಡುತ್ತಿರುವಿ? ಅರಿವು ನಿನಗೇನಾದರೂ ಇದೆಯೇನು? ಸುತ್ತು ನಲವತ್ತೈದು ಹಳ್ಳಿಗೆ ಜನರ ಸಮಸ್ಯೆಯನ್ನು ಬಗೆಹರಿಸುವ ನ್ಯಾಯವಂತರ ಮನೆತನ ಇದು. ಇಂಥ ಮನೆತನದಲ್ಲಿ ನಿಂತು ಅನ್ಯಾಯದಗಳ ಮಾತನ್ನು ಮಾತನಾಡ್ತಿರುವಿಯಲ್ಲ, ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕಿ ಬಿಡ್ತಾನೆ. ಹಳ್ಳಿಯ ಹತ್ತು ಜನ ನಿನ್ನನ್ನು ಹಿಡಿದು ತಂದಾಗಲೇ ನಾನು ಅರ್ಥವನ್ನು ಮಾಡಿಕೊಂಡೆ, ಇವನು ಊರಲ್ಲಿ ಏನಾದರೂ ತಪ್ಪು ಮಾಡಿರಬಹುದೆಂದು. ಇದು ಶತಸಿದ್ಧ. ಈ ದಂಡರಾಜನ ದಣಿ ಹತ್ತಿರ ಸತ್ಯವಂತರಿಗೆ ನ್ಯಾಯವಂತರಿಗೆ ಮಾತ್ರ ದೊರೆಯುವುದು. ಸುಳ್ಳಿನ ಸಂತೆ ಕಟ್ಟವರಿಗೆ ಶಿಕ್ಷಾ ಯಾವತ್ತಿಗೂ ತಪ್ಪಿದ್ದಲ್ಲ. ಲೇ ಕಳ, ನೀನು ಮಾಡಿದ ಅಪರಾಧ ಸತ್ಯವೋ ಸುಳ್ಳವೋ ಎಂದು ನಿನ್ನ ನಾಯಿ ನಾಲ್ಗಿಂದಲೇ ಬಗಳಿಬಿಡು.
ಅವನ ಬಾಯಿಂದ ಏನು ಕೇಳ್ತಾರೆ ದಣಿ? ನಿಮ್ಮ ಹತ್ತಿರ ಯಾರಾದ್ರೂ ಸುಳ್ಳು ಹೇಳ್ತಾರೆ. ಸುತ್ತ ನಲವತ್ತು ಹಳ್ಳಿ ಒಳಗೆ ನ್ಯಾಯ ನ್ಯಾಯ ಮಾಡುತ್ತಾ ಬಂದ ಮನೆತನವಿದು. ನಿಮ್ಮ ಮನೆತನ ಹುಟ್ಟಿದ್ದೆ ನ್ಯಾಯ ಮಾಡಕ್, ನ್ಯಾಯ ತೀರ್ಮಾನಕ ಮಾಡಕ್ಕೆ ಹುಟ್ಟೈತ್ರಿ. ಇಲ್ಲಿ ನಿಮ್ಮನ್ನು ಹಿಡಿದು ನಿಮ್ಮ ಮುತ್ತಜ್ಜನಿಂದಲೂ ನ್ಯಾಯ ತೀರ್ಮಾನ ಮಾಡುತ್ತಾ ಬಂದ ಮನೆತನವಿದು. ಇಲ್ಲಿ ನ್ಯಾಯ, ನೀತಿ, ಧರ್ಮ ಈ ಧರ್ಮಾಪುರದ ನಿತ್ಯದ ಉಸಿರಾಗಿದೆ ದಣಿಯರ, ನಿತ್ಯದ ಉಸಿರಾಗಿದೆ. ಇಂಥ ನಾಡಿಗೆ ನಿಮ್ಮಂತ ದಣಿಯರು ಹುಟ್ಟಿದ್ದು ನಮ್ಮಂತವರ ಪುಣ್ಯ ಅಂತ ತಿಳಿದಿದ್ದೇವೆ ದಣಿಯರ, ನಮ್ಮಂತ ಪುಣ್ಯ ಅಂತ ತಿಳಿದಿದ್ದೇವೆ. ನಿಮ್ಮಂತ ನಮ್ಮ ಮನೆತನ ಜೀವವಂತ ಇರುವವರೆಗೂ ನಮ್ಮಂತ ಸುತ್ತ ನಲವತ್ತು ಹಳ್ಳಿ ಒಳಗೆ ಜನರು ನೆಮ್ಮದಿಯಿಂದ ಜೀವನ ಮಾಡುತ್ತಾರೆ. ಇಂಥ ದುಷ್ಟ ಈ ನೆಲದ ಮೇಲೆ ಹುಟ್ಟಬಾರದಾಗಿತ್ತು ದಣಿಯರ, ಹುಟ್ಟಬಾರದಾಗಿತ್ತು.
ಹೌದು ರುದ್ರ, ಹೌದು, ನಿನ್ನ ಮಾತು ಸತ್ಯವಾಗಿದೆ. ಇಂಥ ಪಾಪಿಗೆ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಕಾಳ, ನೀನು ಇವತ್ತಿನಿಂದ ಈ ಊರಲ್ಲಿ ಬದುಕಬಾರದು. ಮತ್ ಮೊದಲೇ ಊರು ಬಿಟ್ಟು ತೊಲಗಿ ಬಿಡು.
ಮತ್ತೆ ನೀನು ಈ ಊರಿಗೆ ಮರಳಿ ಬಂದಿದ್ದೇ ಆದರೆ ನೀನು ನಿನ್ನ ತಾಯಿ ಗರ್ಭದಲ್ಲಿ ಅಡಕಿಕೊಂಡು ಕುಳಿತರು ಆ ನಿನ್ನ ತಾಯಿ ಭೂಗರ್ಭವನ್ನೇ ಚೆಳ್ಳು ನಿನ್ನನ್ನು ಹೊರಗೆ ತಂದು ನಮ್ಮೂರ ಹನುಮಪ್ಪನ ಗುಡಿಯ ಮುಂದ ನಿನ್ನ ಶಿರವನ್ನು ಕತ್ತರಿಸಿ ಹನುಮಪ್ಪನ ಗುಡಿಯ ಮುಂದೆ ಊತಾಕಲಿಲ್ಲದರೆ ನನ್ನ ಹೆಸರ ದಂಡರಾಜನೇ ಅಲ್ಲ. ಹಂ, ಹೊರಟು ಹೋಗು ನನ್ನ ಕಣ್ಣು ಎದುರಿಗೆ, ಹೊರಟು ಹೋಗಲೇ.
ದಣ್ಯರ, ಇಂಥ ಚಿಕ್ಕ ವಯಸ್ಸಿನಲ್ಲಿ ಎಂತೆಂಥ ಸಮಸ್ಯೆಯನ್ನು ಬಗೆಹರಿಸುತ್ತಿರಲ್ಲ ದೊಡ್ಡರ ಗುಣ್ಯರ ದಂಡ ದಣಿಯರಂಗೆ. ನಿಮ್ಮ ಹತ್ತಿರನು ದೊಡ್ಡ ಗುಣ ಐತಿ ದಣ್ಯರ, ದೊಡ್ಡ ಗುಣ ಐತಿ. ನಿಮ್ಮಂಥ ಪುಣ್ಯವಂತರಿಗೆ ದೇವರು ಮಕ್ಕಳ ಸಂತಾನ ನೀಡಲಾರದು ದೊಡ್ಡ ಪಾಪ ಆಗಿದೆ ದಣ್ಯರ, ದೊಡ್ಡ ಪಾಪ ಆಗಿದೆ. ನಿಮ್ಮ ಹೊಟ್ಟೆಯಿಂದ ಒಂದು ಮಗು ಹುಟ್ಟಿದರೆ ಸಾಕು ಅಂತ ನಾನು ನಿತ್ಯ ದೇವರಿಗೆ ಬೇಡಿಕೊಳ್ಳುತ್ತೇನೆ ದಣ್ಯರ. ನಮ್ಮ ನಮ್ ನಿಮಗೆ ಒಂದು ಮಗು ಹುಟ್ಟಿದರೆ ಸಾಕು ಅಂತ ನಾನು ದೇವರಿಗೆ ಬೇಡಿಕೊಂಡಿದ್ದೇನೆ ದಣ್ಯರ. ಹುಟ್ಟುವ ಮಗು ನಿಮ್ಮಾಗೆ ದೊಡ್ಡ ಗುಣ ಹೊಂದಿ ನಿಮ್ಮಾಗೆ ನ್ಯಾಯ ಹೇಳುವ ಸಣ್ಣ ದಣಿ ಆಗಬೇಕೆನ್ನುವುದೇ ನನ್ನ ಆಸೆಯಾಗಿದೆ. ಆ ಭಾಗ್ಯ ಆ ಭಗವಂತನಲ್ಲಿ ಎಂದು ಕಾಣುತ್ತೇನೋ.
ರುದ್ರ, ನಮ್ಮ ಮದುವೆಯಾಗಿ ಮೂರು ವರ್ಷ ಕಳೆದರೂ ನಮಗೆ ಮಕ್ಕಳ ಸಂತಾನವೇ ಸಿಗಲಿಲ್ಲ. ಹಾಗಂತ ನಾವು ಚಿಂತೆ ಮಾಡುವುದರಲ್ಲಿ ತಪ್ಪೇ ಇಲ್ಲ. ಏಕೆಂದರೆ ಈ ಊರಿನ ಪ್ರಜೆಗಳೇ ನಮ್ಮ ಮಕ್ಕಳೆಂದು ತಿಳಿದ್ರಾಯ್ತು ರುದ್ರ. ನಿಮ್ಮಂತ ದೀನ ಧನಿಕರೇ ನಮ್ಮ ಬಂಧು ಬಳಗ ರುದ್ರ. ರುದ್ರ, ಮಕ್ಕಳ ಭಾಗ್ಯವನ್ನು ಪಡೆಯಬೇಕಾದರೆ ಅದಕ್ಕೂ ಏಳು ಏಳು ಜನ್ಮದ ಪುಣ್ಯ ಮಾಡಿರಬೇಕು ರುದ್ರ, ಪುಣ್ಯ ಮಾಡಿರಬೇಕು. ನಮಗೆ ದೇವರು ಯಾವ ರೀತಿಯೂ ಕಮ್ಮಿ ಮಾಡಿಲ್ಲ. ಅರಮನೆಯಂತ ಮನೆ, ನಾಲ್ಕುನೂರು ಎಕರೆ ಭೂಮಿ, ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ಸಾಕಷ್ಟು ತುಂಬಿದೆಯೋ ರುದ್ರ ಈ ಮನೆಯಲ್ಲಿ. ಇಷ್ಟಿದ್ದ ಮೇಲೆ ನಿಮ್ಮಂತ ದುಡಿವೆ ಆಳ ಮಕ್ಕಳೇ ನಮ್ಮ ಮನೆ ಮಕ್ಕಳೆಂದು ತಿಳಿದ್ರಾಯ್ತು ರುದ್ರ.
ಎಂತ ಮಾತನಾಡುತ್ತೀರಿ ದಣ್ಯರ. ನಿಮ್ಮ ನಮ್ಮಂತ ನಮ್ಮನ್ನು ಮಕ್ಕಳಂತೆ ಪ್ರೀತಿಯಿಂದ ಕಂಡರು ನಾವು ನಿಮ್ಮ ಮನೆ ಮಕ್ಕಳಾಗುವುದಿಲ್ಲ ದಣ್ಯರ. ನಿಮ್ಮ ಮನೆಗೆ ಮಗ ಬೇಕೇ ಬೇಕು. ನಮ್ಮ ಮುತ್ತಜ್ಜನಿಂದಲೂ ನಾವು ಈ ಮನೆಯಲ್ಲಿ ದುಡಿತಲೇ ಬಂದಿದ್ದೇವೆ. ಎಲ್ಲರನ್ನು ಮಕ್ಕಳಂತೆ ಪ್ರೀತಿಯಿಂದ ಕಂಡರು ನಾವು ನಿಮ್ ಅದಕ್ಕೆ ನಾನು ನಿತ್ಯ ದೇವರಿಗೆ ಬೇಡಿಕೊಳ್ಳೋದು, ನಿಮಗೆ ಒಂದು ಮಗು ಹುಟ್ಟಿದರೆ ಸಾಕಂತ ಈ ಊರಲ್ಲಿರುವ ಎಲ್ಲ ದೇವರಿಗೆ ತುಪ್ಪದ ಅಭಿಷೇಕವನ್ನು ಮಾಡಿಸುತ್ತೇನಂತ ಹರಕೆ ಹೊತ್ತಿದ್ದೇನೆ ದಣ್ಯರ.
ರುದ್ರ, ನೀನು ಈ ಮನೆಗೆ ಆಳು ಮಗನಲ್ಲಪ್ಪ, ಆಳು ಮಗನಲ್ಲ. ನೀನು ಈ ಮನೆಗೆ ಹಿರಿಯ ಮಗ ನೀನು. ನಿನ್ನಂತ ವಿಶ್ವಾಸಕ ಅಭಿಮಾನಿ ಸಿಗಬೇಕಾದರೆ ನಾವು ಏಳು ಏಳು ಜನ್ಮದ ಪುಣ್ಯ ಮಾಡಿರ್ಬೇಕು ರುದ್ರ.
ಅಪ್ಪರ, ನಮ್ಮ ಪುಣ್ಯ ಈ ಮನೆಗಿಲ್ರಿ. ಈ ಮನೆಯ ಅನ್ನ ತಿನ್ನುವ ಋಣ ನಮಗೈತಿ ದಣ್ಯರ, ನಮಗೈತಿ. ಈ ನಿಮ್ಮ ಋಣವನ್ನು ನಾನು ಯಾವ ಜನ್ಮದಾಗ ಮುಟ್ಟಿಸಬೇಕು ದಣ್ಯರ?
ರುದ್ರ, ಈ ಜಗತ್ತಿನಲ್ಲಿ ಪುಣ್ಯ ಮಾಡದವರಿಗೆ ಒಬ್ಬರ ಋಣ ಒಬ್ಬರು ತೀರಿಸುವ ಮುಟ್ಟ ಕಾಲ ಬಂದೇ ಬರುತ್ತದೆಯಪ್ಪ. ಹಾ, ಇರಲಿ ರುದ್ರ, ನೀನು ಒಂದ್ ಸ್ವಲ್ಪ ತೋಟದ ಕಡೆ ಹೋಗಿ ಬಾ.
ಆಯ್ತ್ರಿ ದಣ್ಯರ, ಹೋಗಿ ಬರುತ್ತೇನೆ.
ಮಾದೇವಿ, ಎಲ್ಲಿಗೆ ಹೋಗಿದ್ದಿ?
ನೋಡಿ, ದೇವರಿಗೆ ಅಭಿಷೇಕ ಮಾಡಿಸ್ಬೇಕು ಅಂತ ದೇವಸ್ಥಾನಕ್ಕೆ ಹೋಗಿದ್ದೆ. ತೆಗೆದುಕೊಳ್ಳಿ ಪ್ರಸಾದವನ್ನ.
ಮಾದೇವಿ, ನಿತ್ಯ ದೇವರ ಗುಡಿಗೆ ಹೋಗಿ ತುಪ್ಪದ ಅಭಿಷೇಕವನ್ನು ಮಾಡಿಸಿಕೊಂಡು ಬರ್ತೀರಿವೆಲ್ಲ, ಆ ದೇವರ ಹತ್ತಿರ ಏನೆಂದು ಬೇಡಿಕೊಂಡಿರುವೆ?
ನೋಡಿ ಸ್ವಾಮಿ, ನಿಮ್ಮಂಥ ಪುಣ್ಯವಂತ ನೀತಿವಂತ ಗಂಡ ಸಿಗಬೇಕಾದ್ರೆ ನಿಜಕ್ಕೂ ನಾನು ಪೂರ್ವ ಜನ್ಮದ ಪುಣ್ಯವನ್ನೇ ಮಾಡಿರಬೇಕು. ಆದ್ರೆ ಮದುವೆಯಾಗಿ ಮೂರು ವರ್ಷಗಳಾದ್ರೂ ನನಗೆ ಒಂದೇ ಒಂದು ಮಗು ಹುಟ್ಟಲಿಲ್ಲ. ಆದಷ್ಟು ಬೇಗನೆ ನನಗೊಂದು ಮಗುವನ್ನ ಕರುಣಿಸಪ್ಪ ಅಂತ ನಾನು ಆ ಭಗವಂತನಿಗೆ ಪ್ರತಿನಿತ್ಯ ಅಭಿಷೇಕ ಮಾಡಿಸ್ತಾ ಇದ್ದೀನಿ. ನೋಡಿ, ನನಗೆ ಒಂದೇ ಒಂದು ಮಗುವಾಗಿಬಿಟ್ರೆ ಸಾಕು, ನನ್ನ ಜನ್ಮ ಸಾರ್ಥಕವಾಗುತ್ತೆ ರೀ.
ಮಾದೇವಿ, ಇಲ್ಲದ ಆಸೆಗಳನ್ನು ಕೈ ಬೀಸಿ ಕರೆದು ಮನಸ್ಸಿಗೆ ಭಾರ ಮಾಡಿಕೊಳ್ಳಬೇಡ ಮಾದೇವಿ. ಈ ಕಲಿಗಾಲದಲ್ಲಿ ಮುಂದೆ ಹುಟ್ಟುವ ಮಕ್ಕಳು ಎತ್ತವರ ಮನೆತನಕ್ಕೆ ಮುತ್ತುಗಳಾಗಬಹುದು, ಇಲ್ಲ ನವರತ್ನಗಳು ಆಗಬಹುದು. ಒಂದು ವೇಳೆ ತಪ್ಪಿದರೆ ಹುಟ್ಟಿದ ಮಕ್ಕಳೇ ಎತ್ತವರ ಮನೆತನಕ್ಕೆ ಕುತ್ತುಗಳಾಗಬಹುದು, ಕುತ್ತಿಗೆಯನ್ನು ಕತ್ತರಿಸುವ ಕಟುಕರು ಆಗಬಹುದು. ಮಹಾದೇವಿ, ಬಯಸಿ ಬೇಡುವುದು ಬೇಡ ಮಾದೇವಿ. ದೇವ್ ಬರುವ ಭಾಗ್ಯ ಇದ್ದರೆ ತಾನಾಗಿ ಬರಲಿ. ದೇವರಲ್ಲಿ ಹರಿಕೆಯನ್ನು ಬೇಡುವುದು ಇಲ್ಲಿಗೆ ನಿಂದ್ರಿಸಿ ಬಿಡು ಮಹಾದೇವಿ, ಇಲ್ಲಿಗೆ ನಿಂದ್ರಿಸಿ ಬಿಡು.
ಯಾಕ್ರಿ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನನ್ನ ಹರಕೆಗಳು ಫಲಿಸೋದಿಲ್ಲ, ಆ ದೇವರು ನನ್ನ ಇಷ್ಟವನ್ನ ಒಪ್ಪೋದಿಲ್ಲ ಅಂತ ನಿಮಗನಿಸ್ತಾ ಇದೆಯಾ? ಖಂಡಿತವಾಗಿಯೂ ಇಲ್ಲ ರೀ. ಆ ಭಗವಂತ ನಿಜಕ್ಕೂ ನಮ್ಮ ಹರಕೆಗಳನ್ನ ಈಡೇರಿಸಿಯೇ ಈಡೇರಿಸ್ತಾನೆ. ಆ ದೇವರ ಮೇಲೆ ನಿಮಗೆ ಯಾಕೆ ಇಷ್ಟೊಂದು ಕೋಪ ಅಂತ ಗೊತ್ತಾಗ್ತಾ ಇಲ್ಲ.
ಮಾದೇವಿ, ನಿನ್ನ ಆಸೆಯನ್ನು ಪೂರೈಸಲು ಆ ದೇವರು ಕಣ್ಣು ತೆರೆಯಬೇಕಲ್ಲ.
ಹೌದು, ಈಗಾಗಲೇ ಆ ದೇವರು ಕಣ್ಣು ತೆಗೆದಿದ್ದಾನಲ್ಲ.
ಅಂದರೆ ನೀನು ಹೇಳುವ ಮಾತು?
ಬನ್ನಿ ಇಲ್ಲಿ ಹತ್ರ. ಅದು ಏನ್ ಗೊತ್ತಾ ರೀ, ನನ್ ನೋಡ್ರಿ ಫಸ್ಟು.
ಹೇಳಿ
ನಾನ್ ನಾಚ್ಕೋಬೇಕು, ನೀವಲ್ಲ. ಹತ್ತೂರು ಒಡೆಯ, ನನ್ನ ನೋಡು ಒಡೆಯ. ಅದು ಏನ್ ಗೊತ್ತೇನ್ರಿ, ಅದು ನಾನೀಗ ಮೂರು ತಿಂಗಳ ಗರ್ಭಿಣಿ.
ಮಾದೇವಿ, ಈ ಮಾತು ಸತ್ಯವೇ?
ಹ್ಞೂನ್ರಿ, ಸತ್ಯವಾಗಿಯೂ ಹೇಳ್ತಾ ಇದ್ದೀನಿ. ನೋಡಿ, ನೀವು ಹೆಚ್ಚಿಗೆ ಹೊತ್ತು ಇದೇ ಥರ ನನ್ನನ್ನು ಮಾತಾಡಿಸ್ತಾ ಇದ್ರೆ ನನಗಂತೂ ತುಂಬಾ ನಾಚಿಕೆ ಆಗುತ್ತೆ ಅಷ್ಟೇ.
ಮಾದೇವಿ, ನೀನು ಇಂದ ಎಷ್ಟೇ ಸಲ ನಾಚಿಕೊಂಡರೂ ನನ್ನ ಮನಸ್ಸು ಬರೇ ನಗೆಯುತ್ತಿತ್ತು. ಆದರೆ ಇಂದು ನಿನ್ನ ನಾಚಿಕೆಯನ್ನು ಕಂಡು ನಾಚಿಕೆಯ ಸೌಂದರ್ಯ ನನ್ನ ಹೃದಯದ ತಂತಿಗಳು ಸಪ್ತ ಸರಮಾಲಿಯಾಗಿತ್ತು. ಮಾದೇವಿ, ನನ್ನ ಮನ ನಗೆಯುತ್ತಿತ್ತು. ಮಾದೇವಿ, ನನ್ನ ಮನ ನಗೆಯುತ್ತಿತ್ತು.
ಏನೆಂದು ಸ್ವಾಮಿ?
ನಿನ್ನನ್ನೇ ಬೇಗನೆ ಅಪ್ಪಿಕೊಳ್ಳಬೇಕೆಂದು.
ಹೋಗಿಪ್ಪ, ನೀವೇ ರೀತಿ ಮಾಡ್ತಾ ಇದ್ರೆ ನನಗಂತೂ ತುಂಬಾ ನಾಚಿಕೆ ಆಗುತ್ತೆ ಅಷ್ಟೇ.
ಮಾದೇವಿ, ಈ ನಿನ್ನ ರಸಿಕನ ಮನ ತಣಿಸಂತೆ ಒಂದು ವಿಂಪಾದ ಗೀತೆಯನ್ನು ಆಡೇ ನನ್ನ ಅರಗಣಿಯೇ.
ಆಯ್ತು.
ನಿನ್ನಂತ ಶ್ರೀಮತಿಯೇ ಕೈ ಹಿಡಿದಾಗ, ನಿನ್ನಂತ ಗುಣವತಿಯೇ ಜೊತೆ ಇರುವಾಗ ದಿನವೂ ಆನಂದವೇ ಎಂದು ನಾನು ನೀನು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಇರುವಾಗ ದಿನವೂ ಆನಂದವೇ. ಓ ಎಂದು ನಾನು ನೀನು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾಗೆ ಹೂವಿನ ಹಾಗೆ. ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆ ಇರುವಾಗ ದಿನವೂ ಆನಂದವೇ. ಓ ಎಂದು ನಾನು ನೀನು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಆಹಾ.
ಆಹಾ ಆಹಾ ಆ ಮಾಸುಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಮದನನ ರಾತ್ರಿಯೇ.
ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ.
ಗರಿಸ ಗರಿಸ ಸದ ಗರಿಸ ಗರಿಸ ಸದ ಗರಿಸ ಗರಿಸ ಸದ.
ನಿನ್ನಂತ ಶ್ರೀಪತಿ ಕೈ ಹಿಡಿದಾಗ, ನಿನ್ನಂತ ಭೂಪತಿ ಜೊತೆ ಇರುವಾಗ ದಿನವೂ ಆನಂದವೇ.